ನಾನು ಒಬ್ಬ ಶಾಸಕ, ಒಂದ್ ಸರ್ಕಾರ ಇಂಥ ಸಮಯದೊಳಗ ಏನ್ ಮಾಡಬಹುದು? ನೀವು ಒಮ್ಮೆ ಅವ್ರಿಗೇನು ಬಂದು ಒಬ್ಬ ರೈತರಿಗೆ ನೂರಾರು ಕೋಟಿ ಕೊಡ್ರಿ ಅಂತ ಹೇಳಿ ನಾನು ಡಿಮ್ಯಾಂಡ್ ಮಾಡ್ತಾ ಇಲ್ಲ. ಪಕ್ಕದ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳು ಬಂದು ನೋಡ್ಲತ್ತಾರ, ಅಲ್ಲಿಂದೆಲ್ಲ ಮಂತ್ರಿಗಳು ಬಂದು ನೋಡ್ಲತ್ತಾರ. ನಮ್ಮ ಭಾಗದ ಮಂತ್ರಿಗಳಿಗೆ ಏನಾಗ್ಯದ? ಒಬ್ಬರು ಯಾಕೆ ಬರ್ತಾ ಇಲ್ಲ? ಸಂಬಂಧಪಟ್ಟಂತ ಸಚಿವರು ಯಾಕೆ ಬರ್ತಾ ಇಲ್ಲ? ಕಂದಾಯ ಸಚಿವರು ಯಾಕೆ ಬರ್ತಾ ಇಲ್ಲ? ಕೃಷಿ ಮಂತ್ರಿಗಳು ಯಾಕೆ ಬರ್ತಾ ಇಲ್ಲ? ಅದು ನನ್ನ ಪ್ರಶ್ನೆ ಇದೆ. ತಾವು ನೋಡಿರ್ಬೋದು, ನನಗೆ ಈಗಾಗಲೇ ಹಾವು ಕೂಡ ನನಗೆ ಹಾಯ್ದು ಹೋಗಿದ್ದು. ಸ್ವಲ್ಪ ಕಡೆ ಸರ್, ನನಗೆ ಜಸ್ಟ್ ಹಾಯ್ದು ಟಚ್ ಮಾಡಿ ಹೋಯ್ತು ಹಾವು ಅದು. ನಾನು ನೋಡಿದ್ರೆ ಸಂಪೂರ್ಣ ನೀವು ನೋಡಿದ್ರೆ ಈ ನೀರೊಳಗೆ ನಿಂತ್ರೆ ನನಗೊಂದು ಹಾವು ಅಗ್ದಿ ಧಾರಾಳವಾಗಿ ಹಾಯ್ದು ಹೋಯ್ತು. ನನಗೇನು ಭಯ ಇಲ್ಲ. ನನಗೆ ತೋರಿಸ್ಬೇಕು ನನ್ನ ಜನರು ರೈತರು ಯಾವ ಕಷ್ಟದಾಗ್ರ ಅಂತ ಹೇಳಿ. ನಂಗೆ ಎಷ್ಟೋ ಜನ ನಾನು ಮಾತಾಡ್ತಕ್ಕಂಥ ಸಮಯದಾಗ ಒಳಗೆ ಹೋಗ್ಬೇಡಪ್ಪ, ಹಾವು ಬಿ ಬರ್ಬೋದು, ಏನು ಬರ್ಬೋದು, ಇವನು ಮೊಸಳಿನೂ ಬರ್ತಾವ ಇಂಥ ಸಮಯದೊಳಗೆ ಅಂತ ಹೇಳ್ಯಾರ. ನನಗೇನ್ ಚಿಂತೆ ಇಲ್ಲ. ನನ್ನ ಭಾಗದ ರೈತರು.